ಎಎನ್ಎಂ ನ್ಯೂಸ್ಗೆ ಸ್ವಾಗತ ಶ್ರೀ ಮಾರುತಿ ಟ್ರೇಡರ್ಸ್ ಅಂಡ್ ರೂಪಿಂಗ್ ಸೊಲ್ಯೂಷನ್ಸ್ ರೈಲ್ವೆ ಬ್ರಿಡ್ಜ್ ಬಳಿ ಚಳ್ಳೂರು ರಸ್ತೆ ಚಿಂತಾಮಣಿ ಉತ್ತಮ ಹಾಗೂ ವಿವಿಧ ಬ್ರಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ ನಮ್ಮಲ್ಲಿ ಅಪೋಲೋ ಟಾಟಾ ಜೆಎಸ್ಡಬ್ಲ್ಯೂ ಜಿಂದಾಲ್ ಎಸ್ ವೈ ಬ್ರಾಂಡೆಡ್ ರೂಪಿಂಗ್ ಶೀಟ್ಗಳು ಸಿ ವಾಟರ್ ಗಟರ್ ಮತ್ತು ರೂಫಿಂಗ್ ಶೀಟ್ಸ್ ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ ಸ್ಟ್ರಾಂಗ್ ಮೆಶ್ ಎಸ್ ಕೆ ಸೂಪರ್ ಟಿ ಎಂಟಿ ಅಪೋಲೋ ಟಿ ಟಿ ಗೋಪಾಲ್ ಮತ್ತು ಟಾಟಾ ಟಿ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ ವೆಲ್ಡ್ ಮೆಶ್ ಎಲಾಂಗಲ್ ಸಿ ಚಾನಲ್ ಸ್ಕ್ವೇರ್ ರಾಡ್ ಬೈಟ್ ರಾಡ್ ಕಿಟ್ಕಿ ಕಂಬಿ ಎಂಎಸ್ ಫ್ಲಾಟ್ ಜೆಸಿ ಶೀಟ್ಸ್ ಎಸ್ ಶೀಟ್ಸ್ ಸಿ ಲೇಸರ್ ಕಟ್ಟಿಂಗ್ ಡಿಸೈನ್ ಶೀಟ್ಸ್ ಪಾಲಿಕಾರ್ಬೋನೇಟ್ಸ್ ಟ್ರಾನ್ಸ್ಪರೆಂಟ್ ಶೀಟ್ಗಳು ಸಹ ದೊರೆಯುತ್ತದೆ ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟಾಂಗ್ ಜಿಂದಾಲ್ ಕಂಪನಿಯ ಮುಳ್ಳುತಂತಿ ತಂತಿ ಚೈನ್ ಲಿಂಕ್ ಮೆಶ್ ಟಾಟಾ ನಾಟೆಡ್ ಮೆಶ್ ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಟ್ರೇಡರ್ಸ್ ಅಂಡ್ ರೂಪಿಂಗ್ ಸೊಲ್ಯೂಷನ್ಸ್ ರೈಲ್ವೆ ಬ್ರಿಡ್ಜ್ ಬಳಿ ಚಳು ರಸ್ತೆ ಚಿಂತಾಮಣಿ ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ ವೈತಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು ಕಾರಣ ಆಗ್ಲೇ ನಮ್ಮ ಕಾರ್ಮಿಕ ಇಲಾಖೆ ಅಧಿಕಾರಿ ಮಾತಾಡುವಂತ ಸಂದರ್ಭದಲ್ಲೇ ಇದಕ್ಕೆ ಒಳ್ಳೆ ಹೆಸರಿಟ್ಟಿದ್ದಾರೆ ಈ ಸಭಾಂಗಣಕ್ಕೆ ಅಂತಕ್ಕಂಥ ಮಾತನ್ನ ಹೇಳುದು ಸಾಮರ್ಥ್ಯ ಸೌಧ ಅಂತಕ್ಕಂಥದ್ದು ದೂರದೃಷ್ಟಿ ಇಟ್ಕೊಂಡು ನಾವೇನಾದ್ರೂ ಒಂದು ಕೆಲಸ ಮಾಡಿದಾಗ ಏನ್ ಆಗ್ಬಹುದು ಅಂತಕ್ಕಂಥದ್ದಕ್ಕೆ ಈ ಒಂದು ಸಾಮರ್ಥ್ಯ ಸೌಧ ಮತ್ತು ತಾಲೂಕ್ ಪಂಚಾಯಿತಿ ಭವನನೇ ಉದಾಹರಣೆ ಯಾಕಂದ್ರೆ ಬಹಳಷ್ಟು ಜನಕ್ಕೆ ರಾಜಕಾರಣದಲ್ಲಿ ಏನಾಗುತ್ತೆ ಬೇರೆ ಬೇರೆ ರೀತಿಯಲ್ಲಿ ಜನರನ್ನ ಅವಶ್ಯಕ ಇಲ್ಲದೆ ಇರತಕ್ಕಂತ ವಿಚಾರಗಳಲ್ಲಿ ಅವರನ್ನ ತಪ್ಪುದಾರಿಗೆ ಇಳಿತಕ್ಕಂತಹ ಕೆಲಸಗಳು ಮಾಡ್ತಕ್ಕಂಥದ್ದು ಸಹಜವಾಗಿ ನೋಡ್ತಾ ಇದ್ದರು ಸಾಮರ್ಥ್ಯ ಸೌಧ ಅಂತಕ್ಕಂಥ ಪರಿಕಲ್ಪನೆ ಎರಡ್ ಸಾವಿರದ ಐದರಲ್ಲಿ ಸರ್ಕಾರದ ಇಪ್ಪತ್ತೈದು ಲಕ್ಷ ರೂಪಾಯಿ ಅದಕ್ಕೆ ನಿಗದಿ ಮಾಡಿ ಸಾಮರ್ಥ್ಯ ಸೌಧ ಕಟ್ಟಬೇಕು ಅದರಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ ತರಬೇತಿ ಕೊಡುವಂಥದ್ದಿಕ್ಕೆ ಒಂದು ಭವನ ಆಗಬೇಕು ಅಂತೇಳಿ ಆ ಕಾಲದಲ್ಲಿ ಇಪ್ಪತ್ತೈದು ಲಕ್ಷವನ್ನು ನಿಗದಿ ಮಾಡಿ ಅದರಲ್ಲಿ ಒಂದು ಸಭಾಭವನ ಮತ್ತು ಸದಸ್ಯರು ಬಂದು ಇಲ್ಲಿ ಉಳಿದು ಇಲ್ಲೇ ಒಂದಲ್ಲ ಎರಡು ದಿವಸ ಉಳ್ಕೊಂಡು ಇಲ್ಲೇ ಅವರು ಸ್ನಾನ ಮಾಡಿಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ತರಬೇತಿಯನ್ನ ಪಡಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅಂದು ಇಪ್ಪತ್ತೈದು ಲಕ್ಷಕ್ಕೆ ಇದನ್ನ ಆನ್ಯ ಸರ್ಕಾರದಲ್ಲಿ ಇದಕ್ಕೆ ಕಾರ್ಯಕ್ರಮವನ್ನ ರೂಪಿಸಿದ್ರು ಆದ್ರೆ ನಾನು ಆ ಇಪ್ಪತ್ತೈದು ಲಕ್ಷಗಳಲ್ಲಿ ಏನಾಗ್ತದೆ ಏನು ಆಗಲ್ಲ ಅಂತ ಹೇಳಿ ತಮಗೆ ಗೊತ್ತಿದೆ ತಾಲೂಕ್ ಪಂಚಾಯಿತಿ ಕಟ್ಟಡ ರಸ್ತೆಗೆ ಹಾಕಲಿ ಯಾವ ರೀತಿ ಇದೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಯಾವ ರೀತಿ ಇತ್ತು ಅಂತಕ್ಕಂಥದ್ದು ಅದು ತಾಲೂಕ್ ಪಂಚಾಯತಿ ಅಲ್ಲ ಅದು ಬಿಡಿಒ ಆಫೀಸು ಸುಮಾರು ಅರವತ್ತೆಪ್ಪತ್ತು ವರ್ಷಗಳಿಗಿಂತ ಹಿಂದೆ ಅಥವಾ ಇನ್ನು ಅದಕ್ಕಿಂತ ಹೆಚ್ಚು ಸಮಯದಿಂದ ನಿರ್ಮಾಣ ಆಗಿ ಸುಮಾರು ಜನ ಬಿ ಡಿ ಆಫೀಸ್ ನಲ್ಲಿ ಕೆಲಸ ಮಾಡಿರ್ತಕ್ಕಂಥವರು ಬಹಳಷ್ಟು ಜನ ಚುನಾಯಿತ ಪ್ರತಿನಿಧಿಗಳು ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಸದಸ್ಯರಾಗಿ ಕೆಲಸ ನಿರ್ವಹಿಸಿರ್ತಕ್ಕಂತ ಕಟ್ಟಡ ಇದು ಜಾಗ ಹಳೇ ಪ್ರವಾಸಿ ಮಂದಿರ ಇತ್ತು ಅದು ಟಿ ವಿ ಅಂತ ಕರಿತಾ ಇದ್ವಿ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಆಗ ನಿರ್ಮಾಣ ಆಗಿದ್ದಂತ ಎರಡು ರೂಮ್ಗಳ ಉಳ್ಳಂತ ಟ್ರಾವೆಲರ್ಸ್ ಬಂದರು ಅಂತ ಹೇಳಿತ್ತು ಯಾಕಂದ್ರೆ ಬಾಲೇಶ್ವರಕ್ಕೆ ಚಿಂತಾಮಣಿ ಚರಿತ್ರೆ ಗೊತ್ತಿಲ್ಲ ಚಿಂತಾಮಣಿಯ ಚರಿತ್ರೆ ಹಿನ್ನೆಲೆ ಗೊತ್ತಿಲ್ಲ ಅಂತಕ್ಕಂಥವ್ರು ಇವತ್ತು ಈ ಕ್ಷೇತ್ರದಲ್ಲಿ ನಾನಾ ರೀತಿಯಾದಂತಹ ಹೇಳಿಕೆಗಳು ಮಾತುಗಳನ್ನ ಹೇಳ್ತಕ್ಕಂಥವ್ರನ್ನ ನೋಡ್ತಾ ಇದ್ವಿ ನಮ್ ಜನ ಕೂಡ ಅದನ್ನ ಸುಬ್ರಾಯ್ ನಂಬ್ಕೊಂಡು ಅದೇ ಮಾತು ಸತ್ಯ ಅಂತಕ್ಕಂತ ರೀತಿಯಲ್ಲಿ ಇವತ್ತು ಮುಂದೆ ಹೋಗ್ತಾ ನಾವು ನೋಡ್ಬೋದು ನಾನು ಇದಕ್ಕೆ ಒಂದು ಭವ್ಯವಾದಂತ ತಾಲೂಕ್ ಪಂಚಾಯತಿ ಭವನ ಆಗ್ಬೇಕು ಬರೀ ತಾಲೂಕ್ ಪಂಚಾಯತಿಗೆ ಸೀಮಿತವಾಗಲ್ಲ ಬೇರೆ ಬೇರೆ ಕೆಲವು ಇಲಾಖೆಗಳ ಕಚೇರಿಗಳನ್ನ ಇಲ್ಲಿ ತರಬೇಕು ಹೊರಗಡೆ ಖಾಸಗಿ ಕಟ್ಟಡದಲ್ಲಿ ಸರ್ಕಾರಿ ಹಣ ಬಾಡಿಗೆ ಪಟ್ಕೊಂಡಿರ್ತಕ್ಕಂತ ಕಚೇರಿಗಳು ಕೂಡ ಇಲ್ಲಿ ಆಗ್ಬೇಕು ಅಂತಕ್ಕಂತ ದೃಷ್ಟಿಯಲ್ಲಿ ಇಪ್ಪತ್ತೈದು ಲಕ್ಷ ಇದ್ದಿದ್ದನ್ನ ಬರೀ ಸಾಮರ್ಥ್ಯ ಸೌಧವನ್ನ ಎಪ್ಪತ್ತೈದು ಲಕ್ಷಕ್ಕೆ ಬರೀ ಕೆಳಗಿನ ಅಂತಸ್ತಲ್ಲಿ ಒಂದು ಮುಕ್ಕಾಲು ಭಾಗ ಅಷ್ಟು ಮಾತ್ರ ಅದಕ್ಕೆ ವಿನ್ಯಾಸ ಮಾಡಿಸಿದ್ವಿ ಇಲ್ಲಿ ಕೃಷ್ಣೇಗೌಡ ಇಲ್ಲಿ ಅವತ್ತು ನಾವು ಅವರಿಗೆ ಅಂದ್ರೆ ನಿರ್ಮಿತಿ ಕೇಂದ್ರಕ್ಕೆ ಆ ಜವಾಬ್ದಾರಿಯನ್ನ ವಹಿಸ್ತಕ್ಕಂತ ಕೆಲಸ ಮಾಡಿದ್ವಿ ನಂತರ ನಾವು ಇಲ್ಲಿ ತಾಲೂಕ್ ಪಂಚಾಯತಿ ಅಂಗಡಿಗಳ ಬಾಬು ಏನು ಬಾಡಿಗೆ ಇದೆ ಇತರೆ ಆ ಬಾಡಿಗೆಗಳನ್ನ ನವೀಕರಿಸುವಂತದ್ದು ಇವೆಲ್ಲವನ್ನ ಮಾಡಿ ಇಲ್ಲಿ ಹಣವನ್ನು ಶೇಖರಣೆ ಮಾಡ್ತಕ್ಕಂಥ ಕೆಲಸ ಮಾಡಿ ಸುಮಾರು ನಾವು ಮೂರು ಕೋಟಿ ವರೆಗೂ ಹಣ ಹೊಂದಿಕೆಯನ್ನು ಮಾಡಿ ಮೊದಲು ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರ್ ಕಟ್ಟಬೇಕು ಅಂತಕ್ಕಂಥದ್ದು ಒಟ್ಟು ಆರು ಕೋಟಿಗಳಲ್ಲಿ ನಿರ್ಮಾಣ ಮಾಡತಕ್ಕಂಥದಕ್ಕೆ ಒಂದು ಭವ್ಯವಾದ ವಿನ್ಯಾಸವನ್ನ ನಮ್ಮ ಸ್ವಾಮಿ ಇಂಜಿನಿಯರ್ ಅವರು ಮಾಡಿದ್ರು ನನ್ನ ಇಷ್ಟೇ ಇಲ್ಲಿ ಒಂದು ದೊಡ್ಡದಾಗಿ ಸಭೆ ಆಗ್ಬೇಕು ಇದ್ರ ಮೇಲೆ ಇಷ್ಟೇ ಜಾಗದಲ್ಲಿ ತಾಲೂಕ್ ಪಂಚಾಯಿತಿಯ ಏನು ಸಾಮಾನ್ಯ ಸಭೆ ಇರ್ಬೋದು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಏನು ವಿಧಾನಸೌಧದಲ್ಲಿ ಯಾವ ರೀತಿ ನಮ್ಮ ವಿಧಾನಸಭೆಯ ಒಂದು ಸಭಾಂಗಣ ಇದೆ ಆ ರೀತಿಯಲ್ಲಿ ಸಭಾಂಗಣ ಆಗ್ಬೇಕು ಅಂತ ಹೇಳಿ ಅದಕ್ಕೆ ಅಂದೇ ವಿನ್ಯಾಸ ಮಾಡಿಸಿ ನಾವು ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರ್ ಅನ್ನ ಕೆಳ ಅಂತಸ್ತು ಮತ್ತು ಮೊದಲನೇ ಅಂತಸ್ತನ್ನ ನಿರ್ಮಾಣ ಕಾಮಗಾರಿ ಪ್ರಾರಂಭ ಮಾಡುತ್ತ ಮಾಡಿ ಹಂತವಾಗಿ ಅದನ್ನ ಒಂದು ಮಟ್ಟಕ್ಕೆ ತರುವಂತ ಕೆಲಸ ಮಾಡ್ಲಿ ಮೂರನೇ ಮೂರನೇ ಅಂತಸ್ತು ಅಂದ್ರೆ ಸೆಕೆಂಡ್ ಫ್ಲೋರ್ ಎರಡನೇ ಅಂತಸ್ತು ಕಟ್ತಕ್ಕಂಥದಕ್ಕೆ ಅನುದಾನ ಬೇಕು ಮತ್ತು ಏನೋ ಮುಂದೆ ಅಂಗಡಿ ಅಡ್ಡ ಇತ್ತು ಬರೀ ಸಣ್ಣದಾಗಿ ಕಿರಿದಾದಂತಹ ಪ್ರವೇಶ ಇತ್ತು ಅದನ್ನ ದೊಡ್ಡದಾಗಿ ಮಾಡಬೇಕು ಅಂತ ಹೇಳಿ ಅದನ್ನ ದೊಡ್ಡದಾಗಿ ಮಾಡುವಂತದಿಕ್ಕೆ ವಿನ್ಯಾಸವನ್ನ ಮಾಡಿ ಬೇರೆ ಕಡೆ ಬೇರೆ ಬೇರೆ ದೇಶಗಳಲ್ಲಿ ನೋಡಿರ್ತಕ್ಕಂಥ ರೀತಿಯಲ್ಲಿ ಭವ್ಯವಾದಂತಹ ಒಂದು ಒಂದು ಪ್ರವೇಶ ದ್ವಾರವನ್ನ ಮಾಡತಕ್ಕಂಥದ್ದು ಕೂಡ ಅವಾಗಲೇ ನಾವು ವಿನ್ಯಾಸವನ್ನ ಮಾಡಿಸಿದ್ದೆ ನಾರಾಯಣ ಸ್ವಾಮಿ ಅವರು ಮತ್ತು ನಮ್ಮ ಆರ್ಕಿಟೆಕ್ಟ್ ನಾರಾಯಣ ಸ್ವಾಮಿ ಅವರ ಅಣ್ಣನ ಮಗ ನಾಗೇಶ್ ಅವರು ನಮಗೆ ಇದಕ್ಕೆ ಎಲ್ಲ ರೀತಿಯ ಸಹಕಾರವನ್ನ ಕೊಟ್ಟಿದ್ರು ಹನ್ನೆರಡು ಹದಿಮೂರಲ್ಲಿ ಜಗದೀಶ್ ಶೆಟ್ಟಿ ಅವರು ಮುಖ್ಯಮಂತ್ರಿ ಇದ್ರು ಆ ಸಂದರ್ಭದಲ್ಲಿ ನಾನು ಎರಡು ಕೋಟಿ ಎಂಬತ್ತು ಲಕ್ಷ ಅದಕ್ಕೆ ಬಿಡುಗಡೆ ಮಾಡ್ಬೇಕು ಅಂತ ಅವ್ರ ಹತ್ರ ವಿನಂತಿ ಮಾಡ್ಕೊಂಡಾಗ ಹಣಕಾಸಿನ ಇಲಾಖೆ ಅಧಿಕಾರಿಗಳು ನನಗೆ ಸಹಕಾರವನ್ನು ಕೊಟ್ಟಿದ್ರು ಮುಖ್ಯಮಂತ್ರಿ ಹತ್ರ ನೀವು ಇದ್ ಬಿಡುಗಡೆಗೊಳಿಸಿ ಅಂತ ಬರ್ಸ್ಕೊಂಬನ್ನಿಕ್ಕಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಅಧಿಕಾರಿಗಳು ಮತ್ತು ಜಗದೀಶ್ ಶೆಟ್ಟರ್ ಅವರ ಅಂದಿನ ಮುಖ್ಯಮಂತ್ರಿಗಳ ಸಹಕಾರದಿಂದ ಎರಡು ಕೋಟಿ ಎಂಬತ್ತು ಲಕ್ಷ ಆ ಸಂದರ್ಭದಲ್ಲಿ ನಾನು ಬಿಡುಗಡೆಗೊಳಿಸಿದೆ ಒಟ್ಟು ಆರು ಕೋಟಿ ಆರು ಕೋಟಿ ಅರವತ್ತು ಲಕ್ಷ ಒಟ್ಟು ಇವೆಲ್ಲ ಸೇರಿ ಆರು ಕೋಟಿ ಅರವತ್ತು ಲಕ್ಷ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಆಯ್ತು ನಿಮ್ಗೆ ಗೊತ್ತಿದೆ ಎರಡ್ ಸಾವಿರದ ಹದಿಮೂರು ಮೇ ತಿಂಗಳಲ್ಲಿ ಚುನಾವಣೆಯಲ್ಲಿ ಏನಾಯ್ತು ಫಲಿತಾಂಶ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ ಹತ್ತು ವರ್ಷಗಳು ಹತ್ತು ವರ್ಷ ಇದು ಆ ಎರಡು ಕೋಟಿ ಎಂಬತ್ತು ಲಕ್ಷ ಸುಮಾರು ಹಾಗೆ ಉಳಗೋಗಿತ್ತು ಅದನ್ನ ಮತ್ತೆ ನಾವು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಮ್ಮ ತಾಲೂಕ್ ಪಂಚಾಯತಿ ಅಧ್ಯಕ್ಷರಿಗೆ ಹೇಳಿ ಅದನ್ನ ಮೇಲಿನ ಎರಡನೇ ಹಂತಸ್ತನ ಕಟ್ಟುವಂತದಕ್ಕೆ ಪ್ರಾರಂಭ ಮಾಡಿ ಮುಂದೆ ಆರ್ಚ್ ಮಾಡುವಂತದ್ದಕ್ಕೂ ಎಲ್ಲದಕ್ಕೂ ನಾವು ಟೆಂಡರ್ ಕರೆಸಿ ಮಾಡುವಂತ ಕೆಲಸ ಮಾಡಿದ್ವಿ ಆದ್ರೆ ಹಿಂದೆ ಇದ್ದಂತವ್ರು ಇಲ್ಲಿ ಶಾಸಕರಿಗೆ ಒಂದು ಕೊಠಡಿಯನ್ನ ಒಂದು ಅದನ್ನ ನಾವು ರಿಸರ್ವ್ ಮಾಡಿದ್ವಿ ಶಿಡಾ ಭಾಗಕ್ಕೆ ಒಂದು ಸಣ್ಣ ಕೊಠಡಿ ಆ ಭಾಗದ ಶಾಸಕರು ಬರುವಂತದ್ದಕ್ಕೂ ಮಾಡಿದ್ವಿ ಅದಕ್ಕೆ ಬಹಳ ಗೊಂದಲ ಆಯ್ತು ಇಲ್ಲಿ ಶಾಸಕರ ಕೊಠಡಿಯಲ್ಲಿ ಬಂದು ಸೇರ್ಕೊಂಡು ಅವ್ರ ಇಲ್ಲಿ ಶಾಸಕರಾಗಿ ಕೆಲಸ ನಿರ್ವಹಿಸಿದ್ರೆ ಏನಿ ತಾಲೂಕ್ ಪಂಚಾಯತಿ ಪರಿಸ್ಥಿತಿ ಇದನ್ನ ಏನಿದು ಅಪೂರ್ಣ ಆಗಿದೆಯಲ್ಲ ಪೂರ್ಣ ಮಾಡಬೇಕು ಅಂತಕ್ಕಂಥ ಆಲೋಚನೆ ಅವರಲ್ಲಿ ಇರಲಿಲ್ಲ ಆದ್ರೆ ಎರಡು ಅವಧಿ ಎರಡು ಅವಧಿ ನಮಗೆ ತೊಂದರೆ ಆಯ್ತು ಆದ್ರೂ ಕೂಡ ನನ್ನ ಕನಸು ಅದೇ ರೀತಿ ಉಳಿದಿತ್ತು ನಾನೀಗ ಎರಡು ವರ್ಷ ಆಯ್ತು ತಮ್ಮೆಲ್ಲರ ಸಹಕಾರದಿಂದ ಈಗ ಶಾಸಕರಾಗಿ ಎರಡು ವರ್ಷ ಆಗಿ ಮಂತ್ರಿಯಾಗಿ ಕೂಡ ಎರಡು ವರ್ಷ ನಾವು ಪೂರೈಸಿದೀವಿ ಇಂತಹ ಸಂದರ್ಭದಲ್ಲಿ ಇದನ್ನ ಏನೋ ಒಂದು ದಾರಿ ಮಾಡ್ಬೇಕಲ್ಲ ನನ್ನ ಕನಸು ನನ್ಸ್ ಮಾಡ್ಬೇಕು ಇದು ರಾಜ್ಯಕ್ಕೆ ಮಾದರಿ ರೀತಿಯಲ್ಲಿ ಇದನ್ನ ಮಾಡಬೇಕು ಅಂತ ಅವತ್ತು ಕಂಡಂತ ಕನಸು ಬಹುಶಃ ಬೇರೆ ಬೇರೆ ತಂತ್ರಜ್ಞಾನವನ್ನ ಈಗಿನ ಕಾಲಕ್ಕೆ ನಾವು ಬಳಸಿದೀವಿ ಆದ್ರೆ ಸಭಾಂಗಣ ಯಾವ ರೀತಿ ಇರಬೇಕು ಏನ್ ವ್ಯವಸ್ಥೆ ಇರಬೇಕು ನಿಯಂತ್ರಣ ವ್ಯವಸ್ಥೆ ಇರಬೇಕು ಮತ್ತೆ ಒಳ್ಳೆ ಸುಸಜ್ಜಿತವಾದಂತಹ ಧ್ವನಿವರ್ಧಕ ಇರಬೇಕು ಇವೆಲ್ಲವನ್ನ ಮಾಡ್ಬೇಕಂತಕ್ಕಂಥ ಕನಸು ಅವತ್ತೇ ಮಾತ್ರ ಅವತ್ತೇ ಯೋಚನೆ ಮಾಡಿದೆ ಮೇಲೆ ಸಭಾಭವನಕ್ಕೆ ಕೂಡ ನಾವು ಒಂದು ರೀತಿ ಪೇಪರ್ ಬಳಸದ ರೀತಿಯಲ್ಲಿ ಬರೀ ಕಂಪ್ಯೂಟರ್ ಸಿಸ್ಟಮ್ ಅನ್ನು ಅಳವಡಿಸಿ ಸದಸ್ಯರಾದಂತವ್ ಮುಂದೆ ಬರೀ ಪೇಪರ್ ಮುಟ್ತೀರಾ ಬರೀ ಕಂಪ್ಯೂಟರ್ ಮುಂದೆ ಅದನ್ನ ರೀತಿಯಲ್ಲಿ ಕಮಿಟಿ ರೂಮ್ ಅಥವಾ ಮೀಟಿಂಗ್ ಮಾಡಬೇಕು ಅಂತಕ್ಕಂಥ ಕನಸು ಅವತ್ತೇ ನಾನು ಕಂಡಿದ್ದೆ ಇವತ್ತೇ ಪ್ರಾರಂಭ ಆಗಿರ್ತಕ್ಕಂತಹ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲೇ ಇವತ್ತು ಪೇಪರ್ಲೆಸ್ ಸಿಸ್ಟಮ್ ಬಂದಿದೆ ನಾನ್ ಕಂಡಿದ್ದ ಕನಸು ಇವತ್ತು ಎರಡ್ ಸಾವಿರದ ಹತ್ತು ಹನ್ನೊಂದು ಹನ್ನೆರಡನೇ ಇಸ್ವಿಯಲ್ಲಿ ಮಾಡ್ಬೇಕು ಅಂತ ಹೇಳಿ ನಾನು ಆಲೋಚನೆ ಮಾಡಿದ್ದೆ ಇವತ್ತು ಅಲ್ಲಿ ಸಕಾರ ಆಗಿದೆ ಈಗ ನಮ್ಮ ಇಲಾಖೆಯ ಒಂದು ಒಂದು ಧಾರವಾಡಲ್ಲಿ ಇರ್ತಕ್ಕಂಥ ಹೈಯರ್ ಎಜುಕೇಶನ್ ಅಕಾಡೆಮಿಯಲ್ಲಿ ಈಗಾಗಲೇ ಪೇಪರ್ಲೆಸ್ ವ್ಯವಸ್ಥೆ ಮಾಡಿದೀವಿ ಬರ್ತಕ್ಕಂಥ ಮುಂದಿನ ತಿಂಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಂದ ಅದನ್ನ ಉದ್ಘಾಟನೆ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ ಅದೇ ವ್ಯವಸ್ಥೆಯನ್ನ ಬರ್ತಕ್ಕಂತ ದಿನಗಳಲ್ಲಿ ಮೇಲ್ಗಡೆ ಏನು ಬಹಳ ಜನ ನೋಡಿಲ್ಲ ಆ ಮೇಲ್ಗಡೆ ಇರ್ತಕ್ಕಂತ ಭವನ ಸಭಾಭವನ ಏನಿದೆ ನಮ್ಮ ಸದಸ್ಯರು ಏನೋ ಮೀಟಿಂಗ್ ಮಾಡೋದಾಗಬಹುದು ಸಭೆ ನಡೆಸುವಂತದ್ದಾಗಬಹುದು ಮತ್ತೆ ಬೇರೆ ಬೇರೆ ಸಂದರ್ಭದಲ್ಲಿ ಉಪಯೋಗಿಸೋದಕ್ಕೆ ನಾವು ಅಲ್ಲಿ ಅದನ್ನ ಪ್ರಾರಂಭ ಕೆಲಸವನ್ನ ಪ್ರಾರಂಭ ಮಾಡೋದಾಗಬೇಕು ಅಂತ ಹೇಳ್ಕೊಂಡು ಮತ್ತು ಏನೀಗ ಹಿಂದೆ ಏನು ಒಂದೂವರೆ ಕೋಟಿಯನ್ನ ಮಾನ್ಯ ನಮ್ಮ ಪ್ರಿಯಾಂಕಾ ಅವ್ರಿಗೆ ನಾನು ಸುಮಾರು ಆರೂವರೆ ಕೋಟಿ ಕೇಳಿದ್ದೆ ಇದು ಪೂರ್ತಿ ಎಲ್ಲಾ ವಿನ್ಯಾಸ ಆಗ್ಬೇಕು ಇನ್ನ ಬೇರೆ ಬೇರೆ ಕೆಲಸಗಳೆಲ್ಲ ಬಾಕಿ ಇದೆ ಅಂತ ಆದ್ರೆ ಕಳೆದ ವರ್ಷ ಅವ್ರು ಒಂದೂವರೆ ಕೋಟಿ ಕೊಟ್ಟಿದ್ದಾರೆ ಈಗ ನಾನು ಮತ್ತೆ ಅವರಿಗೆ ನಾಲ್ಕೂವರೆ ಕೋಟಿ ಕೊಡಬೇಕು ಉಳಿದಂತ ಕೆಲಸವನ್ನ ಪೂರ್ಣ ಮಾಡ್ಬೇಕು ಅಂತಕ್ಕಂಥ ಬೇಡಿಕೆಯನ್ನು ಇಟ್ಟಿದ್ದೇನೆ ತಾಲೂಕ್ ಪಂಚಾಯತ್ ಅನುದಾನ ಬೇರೆ ಬೇರೆ ಇವೆಲ್ಲ ಏನು ಬಾಡಿಗೆ ಹಣ ಹಣ ಇತ್ತು ಅದರಲ್ಲಿ ಸುಮಾರು ಎರಡು ಕೋಟಿಯನ್ನ ನಾವು ಇದಕ್ಕೆ ವಿನಿಯೋಗಿಸಿ ಇವತ್ತು ಬಾಕಿ ಉಳಿದಂತ ಕೆಲಸ ಇಲ್ಲಿ ಮೇಲೆ ಪಿಲ್ಲರ್ಸ್ ಕಾಣ್ತಾ ಕಾಲಮುಗಳ್ತು ಹೌದೇನು ನಾ ಮೇಲೆ ಯಾವುದೇ ರೀತಿ ಎಲ್ಲ ಸೋರ್ತಾ ಇತ್ತು ಎಲ್ಲ ಕಿಟಕಿ ಹಾಕಿರ್ಲಿಲ್ಲ ಮೇಲೆಲ್ಲ ಒಂದ್ ರೀತಿ ಅವ್ಯವಸ್ಥೆ ಅದೇ ಅದೇ ರೀತಿ ವರ್ಷ ಇತ್ತು ಈಗ ಅದನ್ನೆಲ್ಲ ಈಗ ರಿಪೇರಿ ಮಾಡುವ ಕೆಲಸವನ್ನ ಈ ಇವತ್ತು ರೆಡಿ ಮಾಡ್ತಾ ಇದ್ದೀನಿ ಪೂರ್ತಿ ಒಳಾಂಗಿನಲ್ಲಿ ಆಂತರಿಕವಾಗಿ ಏನೇನು ಮಾಡಬೇಕು ಅವೆಲ್ಲವನ್ನ ಮುಂದೆ ಈಗ ಆದಷ್ಟು ಬೇಗ ಅನುದಾನ ಒದಗಿಸುವಂತ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಬೇರೆ ಬೇರೆ ರೀತಿಯಲ್ಲಿ ಅನುದಾನವನ್ನು ಕೊಡಿಸಿ ಇದನ್ನ ಮತ್ತೊಮ್ಮೆ ಇದಕ್ಕೆ ಎಲ್ಲಾ ರೀತಿ ತಯಾರಿ ಮಾಡಿ ಈಗ ಲಿಫ್ಟ್ ಕೂಡ ಆಗ್ತಾ ಇದ್ದೀವಿ ಇವೆಲ್ಲ ವ್ಯವಸ್ಥೆಗಳನ್ನ ಮಾಡಿ ಪೂರ್ತಿ ತಾಲೂಕ್ ಪಂಚಾಯತಿ ಭವನವನ್ನ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರ ಅಮೃತಿಂದ ಪ್ರಿಯಾಂಕ್ ಖರ್ಗೆ ಅವರ ಮುಖಾಂತರ ಉದ್ಘಾಟನೆ ಆಗಿಲ್ಲ ಬಿಲ್ಡಿಂಗ್ ಇದುವರೆಗೂ ಅಧಿಕೃತವಾಗಿ ಉದ್ಘಾಟನೆ ಆಗಿಲ್ಲ ಇದು ಕೇವಲ ಅಲ್ಲಿ ಮಳೆ ಬಂತು ಸೋರ್ತಾ ಇತ್ತು ಅಂತ ಹೇಳಿ ಹಿಂದೆ ಒಬ್ರು ಅಧ್ಯಕ್ಷರಿದ್ರು ಅವರು ನನಗೆ ಹೇಳಿ ಸರ್ ತಕ್ಷಣಕ್ಕೆ ಟೆಂಪರರಿಯಾಗಿ ಶಿಫ್ಟ್ ಆಗ್ತೀವಿ ಅಂತ ಹೇಳಿ ಆ ಸಂದರ್ಭದಲ್ಲಿ ಅವರು ಬಂದಿಲ್ಲಿ ಸೇರ್ಪಡಿದ್ರು ಆದ್ರ ಏನಾಗ್ಲಿ ಇದು ಒಂದು ರೀತಿ ರಾಜ್ಯಕ್ಕೆ ಮಾದರಿ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಇವತ್ತು ಇದನ್ನ ಈ ಒಂದು ಭವನ ನಿರ್ಮಾಣ ಅಂದ್ರೆ ಕನಸಿಕೊಂಡಿರ್ತಕ್ಕಂಥದ್ದು ಇವತ್ತು ಆದಷ್ಟು ಬೇಗ ಬಹುಶಃ ಇನ್ನೊಂದು ಎಂಟು ಏಳೆಂಟು ಹತ್ತು ತಿಂಗಳ ಒಳಗಾಗಿ ಇದು ಪೂರ್ತಿಯಾಗಿ ಇದನ್ನ ಪೂರ್ಣಗೊಳಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಪೂರ್ಣಗೊಳಿಸಿ ಇದನ್ನ ಮತ್ತೊಮ್ಮೆ ಇದನ್ನ ಎಲ್ಲರಿಗೂ ಸದುಪಯೋಗ ಆಗುವ ಉಪಯೋಗ ಆಗುವ ರೀತಿಯಲ್ಲಿ ಇದನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಅಲ್ಲ ಮುಂದೆ ಆಲೋಚನೆ ಮಾಡ್ಬೇಕು ಬದಲಾವಣೆಯನ್ನು ಆಗ್ಬೇಕು ನಾವ್ ಏನು ವೃತ್ತಿಗಳನ್ನ ಮಾಡ್ತೀವಿ ಆ ವೃತ್ತಿಗಳಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ನಿರ್ವಹಿಸಿ ನಮ್ಮ ಬದುಕುಗಳನ್ನ ಒಳ್ಳೆ ರೀತಿಯಲ್ಲಿ ನಿರ್ಮಾಣ ಮಾಡ್ಕೊಳ್ತಕ್ಕಂಥ ಈಗಿನ ವ್ಯವಸ್ಥೆಗೆ ಅನುಗುಣವಾಗಿ ನಾವು ಮುಂದೆ ಸಾಕ್ತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ರ ಕನಸು ಇವತ್ತು ಎಲ್ಲರ ಭವಿಷ್ಯತ್ತು ಎಲ್ಲರ ಬದುಕುಗಳಲ್ಲಿ ಬದಲಾವಣೆ ಆಗ್ಬೇಕು ಅಂತಕ್ಕಂತ ನಿಟ್ಟಿನಲ್ಲಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವು ಹೊಂದ್ಕೊಂಡಿದೀವಿ ಈಗ ಇವತ್ತು ನಿಮ್ಗೆಲ್ರಿಗೂ ಕೆಲಸ ಕಾರ್ಯ ಸಿಗತ್ತೆ ಊರ್ ಊರ್ ಅಭಿವೃದ್ಧಿ ಆಗ್ಲಿಲ್ಲ ಅಂದ್ರೆ ಇವತ್ತು ನಿಮ್ಗೆ ಯಾರು ಕೆಲಸ ಕಾರ್ಯಗಳು ಸಿಕ್ಕೋದಿಲ್ಲ ಇವತ್ತು ದೊಡ್ಡ ಮಟ್ಟದಲ್ಲಿ ಇಲ್ಲಿ ನಾವು ಅಭಿವೃದ್ಧಿ ಕೆಲಸಗಳನ್ನ ನೀವು ನೋಡ್ತಾ ಇದ್ದೀರಾ ದೊಡ್ಡ ದೊಡ್ಡ ಕಟ್ಟಡಗಳ ಕಾಮಗಾರಿಗಳು ಆಗ್ತಾ ಇದೆ ಅದು ಕಾಲೇಜ್ ಕಟ್ಟಡಗಳು ಇರ್ಬೋದು ಇಂಜಿನಿಯರಿಂಗ್ ಕಾಲೇಜ್ ಕಟ್ಟಡ ಇರಬಹುದು ಬೇರೆ ಬೇರೆ ಕಟ್ಟಡಗಳ ಕಾಮಗಾರಿಗಳನ್ನ ಆಗ್ತಾ ಇದೆ ಮುಂದೆ ಬಹುಶಃ ಇನ್ನ ಹಲವಾರು ಕಾಮಗಾರಿಗಳು ಪ್ರಾರಂಭ ಆಗ್ತವೆ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ತಮ್ಗೆಲ್ಲರಿಗೂ ಅವಕಾಶ ಆಗುತ್ತೆ ಊರು ಬೆಳೆದಂಗಲ್ಲ ಊರಲ್ಲಿ ಬೇರೆ ಬೇರೆ ರೀತಿ ತಮಗೆ ಅವಕಾಶಗಳು ಆಗುತ್ತೆ ಅದಕ್ಕೋಸ್ಕರ ನಾವು ಒಂದ್ ರೀತಿ ಬದುಕು ಜನರಿಗೆ ಸಿಗ್ತಕ್ಕಂಥ ರೀತಿಯಲ್ಲಿ ಅವರಿಗೆ ಅವರ ಕಸಬಿಗೆ ಅನುಗುಣವಾಗಿ ಅವರು ಕೆಲಸ ಸಿಗ್ತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಈಗಾಗಲೇ ಕೈಗಾರಿಕಾ ಪ್ರದೇಶಗಳು ಕೈಗಾರಿಕಾ ಪ್ರದೇಶಗಳಲ್ಲಿ ಏನು ಹತ್ತು ವರ್ಷಗಳಿಂದ ಸಮಸ್ಯೆ ಸೃಷ್ಟಿಯಾಗಿತ್ತು ಈಗ ಒಂದೊಂದೊಂದನ್ನೇ ನಾವು ಬಗೆಹರಿಸಿಕೊಂಡು ಈಗ ಮಸ್ತ ಭಾಗದಲ್ಲಿ ಹಲವಾರು ಸಮಸ್ಯೆಗಳ ನಡುವೆ ಅದನ್ನ ಬಗೆಹರಿಸುವಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ ರೈತರಿಗೆ ಇದ್ದಂತ ಸಮಸ್ಯೆಗಳು ಒಂದೊಂದನ್ನೇ ಇವತ್ತು ಆ ಸಿಕ್ಕನ್ನ ಬೆಳೆಸಿ ಇವತ್ತು ಕೈಗಾರಿಕೆಗಳು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಇವತ್ತು ಕೆಲಸಗಳನ್ನ ಪ್ರಾರಂಭ ಮಾಡಿದಾವೆ ಇವತ್ತು ಕಟ್ಟಡ ಕಡುವಂತ ಇರ್ಬೋದು ಅಥವಾ ಕಟ್ಟಡ ಪೂರ್ಣ ಆಗಿ ಕೆಲಸ ಇಲ್ಲಿ ಕನ್ಸಕ್ಟರ್ ಹತ್ರ ಕೂಡ ಈಗಾಗಲೇ ಸಾವಿರ ಎಕರೆ ಈಗಾಗಲೇ ನಾವು ನೋಟಿಫಿಕೇಶನ್ ಆಗಿ ಫೈನಲ್ ನೋಟಿಫಿಕೇಶನ್ ಆಗಿ ಇವತ್ತು ರೈತರಿಗೆ ಪರಿಹಾರ ಕೊಡುವಂತದ್ದು ದಾಖಲಾತಿ ದಾಖಲಾತಿಗಳನ್ನ ಪಡೆಯುವಂತದ್ದು ನಡೀತಾ ಇದೆ ಇವ ಜೊತೆಗೆ ಅದೇ ಮೊದಲಲ್ಲಿ ಕಡೆಯಿಂದ ಒಂದು ರಸ್ತೆ ಮತ್ತು ಅಲ್ಲಿನ ಹೆಚ್ಚುವರಿ ಆಗಿರ್ ಸ್ವಲ್ಪ ಭೂಮಿ ಅದಕ್ಕೆ ಸೇರಿಸಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಕೈಗಾರಿಕೆಗಳು ಬರ್ತಕ್ಕಂತ ಒಂದು ಅವಕಾಶಗಳು ನಮ್ಗೆ ಸಲ್ಲಿಸುವಂತದ್ರಿಂದ ಮುಂದೆ ಎಲ್ಲರಿಗೂ ಅವಕಾಶಗಳು ಬೆಳೀತದೆ ಕೈಗಾರಿಕೆಗಳು ಬಂದ್ರೆ ಅವ್ರು ಯಾರು ಬೆಂಗಳೂರಿಂದ ಬರ್ತಾರೆ ಇಂದ ಬರ್ತಾರೆ ಕಾರ್ಯಾಕೋಸ್ವ್ರು ಬರ್ತಾರೆ ಇನ್ನೊಬ್ಬರು ಬರ್ತಾರೆ ನಮ್ಗೆ ಉಪಯೋಗ ಅಂತಕ್ಕಂಥ ಆಲೋಚನೆ ಕೆಲವರು ಇರ್ಬೋದು ನಮ್ಮ ಸ್ಥಳೀಯರನ್ನ ಕೆಲವರು ತಗೋಬಹುದು ತಗೊಂಡೇ ಇರ್ಬೋದು ನಮ್ಮನ್ನ ಬಳಸ್ಕೊಂಡೇ ಇರ್ಬೋದು ಅಂತಕ್ಕಂಥದ್ದು ಇರ್ಬೋದು ಮಾಡುವಂಥದ್ದು ಅಕ್ಷ್ಮಾತ್ ದೊಡ್ಡ ಮಟ್ಟದಲ್ಲಿ ಬಹಳ ವೇಗವಾಗಿ ಕಟ್ಟಡ ಕಟ್ಟಬೇಕು ಅಂತಕ್ಕಂಥದ್ದು ಆಲೋಚನೆ ಅವ್ರಿಗೆ ಇರ್ತದೆ ಆದ್ರೆ ಒಮ್ಮೆ ಕೈಗಾರಿಕೆಗಳು ಸ್ಥಾಪನೆ ಆದ್ಮೇಲೆ ಇಲ್ಲಿ ಬೇರೆ ರೀತಿಯಾದಂತಹ ಚಟುವಟಿಕೆಗಳು ಏನು ಮನೆ ನಿರ್ಮಾಣ ಆಗ್ತಕ್ಕಂಥದ್ದು ಕಚೇರಿ ಹೋಟೆಲ್ ಮತ್ತೊಂದು ಮಗದೊಂದು ಈ ರೀತಿ ಇವೆಲ್ಲ ಒಂದಕ್ಕೊಂದು ಜೋಡಣೆ ಆಗ್ತದೆ ಇವೆಲ್ಲ ಜೋಡಣೆ ಆದಾಗ ಅವ್ರಿಗೆ ಯಾರು ಬಳಸ್ಕೊಳ್ತಾರೆ ನಿಮ್ಮನ್ನೇ ಬಳಸ್ಕೊಳ್ತಾರೆ ಸ್ಥಳೀಯವಾಗಿರ್ತಕ್ಕಂಥ ನಮ್ಮವರೇ ಕಂಡ ಕಟ್ಟದಾಗ ಯಾರು ಬಳಸ್ಕೊಳ್ತಾರೆ ಆ ಊರಲ್ಲಿರ್ತಕ್ಕಂಥ ಕಾರ್ಯಕರ್ತವರು ಮತ್ತೊಂದು ಪ್ಲಂಬರ್ ಮತ್ತೊಬ್ಬರು ಎಲ್ಲರಿಗೂ ಉದ್ಯೋಗ ಸಿಗುವಂತದ್ದಾಗುತ್ತೆ ಈ ರೀತಿಯಾಗಿ ಇವತ್ತು ಬೆಳವಣಿಗೆ ಅಂತಕ್ಕಂಥದ್ದು ಈ ರೀತಿ ಪ್ರಕ್ರಿಯೆ ಆ ಕಾರಣಕ್ಕಾಗಿ ಇವತ್ತು ನಾವು ಎಲ್ಲರೂ ಒಂದು ಬದಲಾವಣೆ ಎಲ್ಲರಿಗೂ ಒಂದು ರೀತಿಯಾಗಿ ಬದುಕ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಕನಸು ಈ ಎಲ್ಲಾ ಕನಸುಗಳು ಈ ಕಂಡಿರ್ತಕ್ಕಂಥದ್ದು ಅಲ್ಲ ಎರಡ್ ಸಾವಿರದ ಇಪ್ಪತ್ತ ಒಂದು ವರ್ಷಗಳ ಹಿಂದೆ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಪ್ರಥಮ ಬಾರಿ ಶಾಸಕನಾದಾಗ ಏನಂತರು ಅವತ್ತೇ ಒಂದು ಈ ಊರಿಗೆ ಒಂದು ರೂಪಾಯಿ ಕೊಡಬೇಕು ಇಲ್ಲೊಂದು ಬದಲಾವಣೆ ಆಗ್ಬೇಕು ಎಲ್ಲ ರೀತಿಯಲ್ಲಿ ಒಂದು ಕೊಡ್ತಾಯ್ ನಮ್ಮ ಪ್ರದೇಶ ಇರ್ಬೋದು ಸ್ಲಂಬ್ ಅಂತ ಹೇಳಿ ಕಲಿತೀವಿ ಅಲ್ಲೇ ಅವರು ಬದುಕಿರೋ ಬದಲಾವಣೆ ಬೇಕು ಅಲ್ಲಿ ಅವ್ರ ಮೂಲಭೂತ ಸೌಲಭ್ಯ ಕೊಡಬೇಕು ಇನ್ನ ಬೇರೆ ಬೇರೆ ಜಾಗದಲ್ಲಿ ಏನು ಸೌಲಭ್ಯ ಕೊಡಬೇಕು ಎಲ್ಲರಿಗೂ ಇವತ್ತು ಆ ಒಂದು ಬದಲಾವಣೆ ತರಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿದ್ದೇನೆ ಊರಲ್ಲಿ ಒಂದು ರೀತಿ ಶಿಸ್ತಿರ್ಬೇಕು ಒಂದ್ ರೀತಿ ಊರಂದಾಗ ನಾಳೆ ಒಂದು ಇದು ಒಂದು ವ್ಯವಸ್ಥಿತವಾಗಿ ನಡಿಬೇಕು ನೋಡಿ ಇವತ್ತು ನಿನ್ನೆ ನೆನೆಯ ಮೊನ್ನೆ ಒಂದು ಘಟನೆ ಆಯ್ತು